ಕಾರಟಗಿಯ ಗುಂಡೂರು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಪಾಯಿಂಟ್ ಐದು ಕೋಟಿ ನರೇಗಾ ಅನುದಾನ ದುರ್ಬಳಕೆ ಆರೋಪ. ಕಾರಟಗಿಯ ಗುಂಡೂರು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಪಾಯಿಂಟ್ ಐದು ಕೋಟಿ ನರೇಗಾ ಅನುದಾನ ದುರ್ಬಳಕೆ ಆರೋಪ. ಗ್ರಾಮೀಣ ಭಾಗದಲ್ಲಿ ನರೇಗಾ ಯೋಜನೆಯಡಿ ದುಡಿಯುವ ವರ್ಗ ಹಾಗೂ ನಿಗದಿ ಕಾರ್ಯಕ್ಕೆ ಬಳಸಬೇಕಾಗಿದ್ದ ನರೇಗಾ ಯೋಜನೆಯ ಸುಮಾರು ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ಅನುದಾನ ದುರ್ಬಳಕೆ ಆಗಿರುವ ಗಂಭೀರ ಆರೋಪ ಕಾರಟಗಿಯ ಗುಂಡೂರು ಗ್ರಾಮ ಪಂಚಾಯಿತಿಯಲ್ಲಿ ಕೇಳಿಬಂದಿದೆ. ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನ ಗುಂಡೂರು ಗ್ರಾಮ ಪಂಚಾಯಿತಿಗೆ ನರೇಗಾ ಯೋಜನೆ ಅಡಿಯಲ್ಲಿ ಒಂದು ಪಾಯಿಂಟ್ ಐದು ಕೋಟಿ ಅನುದಾನವನ್ನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದ್ದು, ಈ ಹಿನ್ನೆಲೆಯಲ್ಲಿ ಸಂಘಟನೆಗಳು ಹಾಗೂ ಗ್ರಾಮ ಪಂಚಾಯಿತಿ ಜನಪ್ರತಿನಿಧಿಗಳು ಪಂಚಾಯಿತಿಗೆ ಬೀಗ ಜಡಿದಿದ್ದು ತನಿಖೆಗೆ ಆಗ್ರಹಿಸಿದ್ದಾರೆ. ಗುಂಡೂರು ಗ್ರಾಮ ಪಂಚಾಯಿತಿ ಪಿಡಿಒ ಕನಕಪ್ಪ ಕನಕಗಿರಿ ಇವರಿಂದ ಒಂದು ಪಾಯಿಂಟ್ ಐದು ಕೋಟಿ ಹಣ ದುರ್ಬಳಕೆ ಆಗಿದೆ ಎಂದು ಗುಂಡೂರು ಗ್ರಾಮಸ್ಥರು ಸೇರಿ ಸಂಘಟನೆಗಳು ಆರೋಪಿಸುತ್ತಿವೆ. ಅಲ್ಲದೆ ಪಿಡಿಒ ಅವರನ್ನ ಅಮಾನತು ಮಾಡಿ ದುರ್ಬಳಕೆ ಕುರಿತು ಸಮಗ್ರ ತನಿಖೆಗೆ ಒತ್ತಾಯ ಮಾಡಿದ್ದು, ಇದಕ್ಕೆ ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ತಾಲೂಕಾ ಪಂಚಾಯತ್ ಇಒ ಏನು ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಶ್ರೀಕಾಂತ್, ಕನ್ನಡ ಜನಶ್ರೀ ನ್ಯೂಸ್, ಕಾರಟಗಿ. ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.
ನಾವು ಗುಂಡ್ರು ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಗುಂಡ್ರು ಗ್ರಾ ಗುಂಡ್ರು ಗ್ರಾಮ ಪಂಚಾಯತಿ ಭ್ರಷ್ಟಾಚಾರ ಮತ್ತು ಏಕಪಕ್ಷೀಯ ನಿರ್ಧಾರದ ವಿರುದ್ಧ ಅನಿರ್ದಿಷ್ಟ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಇದು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಇದನ್ನು ಯಾವುದೇ ರೀತಿ ನಾವು ಮೊಟಕುಗೊಳಿಸದೆ ಮತ್ತೆ ಮುಂದುವರಿಸ್ತಾ ಇದ್ದೀವಿ. ಕೊಪ್ಪಳದ ನಮ್ಮ ಘಾಟಿ ತಾಲೂಕು ವತಿಯಿಂದ ವನಜ ಮೇಡಮ್ ಅವರು ಮತ್ತು ಲಕ್ಷ್ಮೀದೇವಿ ಎ ಡಿ ಯುವ ಮೇಡಮ್ ಅವರು ಬಂದಿದ್ದರು. ಹಾಗೂ ಕೊಪ್ಪಳದಿಂದ ಶಿವಪ್ಪ ಸುಬೇದಾರ್ ಸಹಾಯಕ ಕಾರ್ಯದರ್ಶಿಗಳು ಕೊಪ್ಪಳ ಇವರು ಬಂದಿದ್ದರು. ಹಾಗೂ ಶ್ರೀ ಯಮನೂರಪ್ಪ ತಾಂತ್ರಿಕ ಸಂಯೋಜಕರು ಕೊಪ್ಪಳ ಇವರು ಸಹಿತ ಬಂದಿದ್ದರು. ಇವರು ತನಿಖಾ ತಂಡ ನೇಮಕ ಮಾಡಿದಂಥ ಅಧಿಕಾರಿಗಳು ಇವರು ಬಂದು ಯಾವುದೇ ರೀತಿ ತನಿಖೆ ಮಾಡಲಿಲ್ಲ. ಇದೇನೋ ಮಂಗಳವಾರದಂದು ತನಿಖಾ ತಂಡ ರಚನೆ ಕಳಿಸ್ತೀವಿ ಅಂತ ಹೇಳಿದ್ರು. ಅವರು ಹೇಳಿ ಮನವಿ ಮಾಡಿದ್ರು ಸಹಿತ ನಾವು ಯಾವುದೇ ರೀತಿ ಮನವಿ ಪತ್ರ ಅವ್ರಿಗೆ ನೀಡಿರೋದಿಲ್ಲ. ಇದು ಮತ್ತೆ ಎರಡನೇ ದಿನನೂ ಮುಂದುವರಿತೆ. ನಮ್ಮದು ಸಿ ಒ ಸರ್ ಬರೋವರೆಗೂ ನಮ್ಮ ನಮ್ಮದು ಮುಂದುವರಿತಾನೆ ಇರುತ್ತೆ ಅಂತ ಹೇಳ್ತಾ ನಾನು ಯಾವುದೇ ರೀತಿ ಇದನ್ನು ಮೊಟಕುಗೊಳಿಸಲು ಇಚ್ಛೆ ಪಡೋದಿಲ್ಲ. ಇನ್ನೂ ಮುಂದುವರಿಸ್ತೀವಿ ಇದನ್ನು.
ನಿಮಗೆ ನ್ಯಾಯ ಸಿಗೋ ತನಕ.
ನಮಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತಿರ್ತೀವಿ.